Bharathi, Sanjana, Salman, Kavya, Daneshwari, Kaushalya, Umesh, Preetham, Rehan.
Yes sir. Yes sir. Yes sir. Yes sir.
Kaushalya ಇವತ್ತೂ ಬಂದಿಲ್ಲ?
ಹಾ ರೀ, ಅವ್ರ ಮನ್ಯಾಗ ಏನ ಮದ್ವಿ ಮಾಡತ್ತಾರಂತ್ರಿ.
ಹೌದಾ? ಇಷ್ಟ ಸಣ್ಣಕ್ಕಿಂದಾಗ ಯಾಕ?
ಅವ್ರ ಮನ್ಯಾಗ ಅವ್ರ ಅಪ್ಪ ಅಮ್ಮ ಹೇಳಿದ್ರು ಕೇಳವಲ್ಲಂತ್ರಿ, ಅಳಾಕತ್ತಿದ್ಲು.
ಆಯ್ತು ತಗೋ, ನಾ ಹೋಗಿ ಕೇಳ್ತೇನೆ. ಆಯ್ತು ಆಯ್ತು.
ಕೌಸಲ್ಯ, ಕೌಸಲ್ಯ, ಕೌಸಲ್ಯ.
ಹಾ, ನಮಸ್ಕಾರ ರೀ.
ನಮಸ್ತೆ.
ಆರಾಮ್ರಿ?
ಆರಾಮದ್ರಿ, ನೀವ್ರಿ?
ನಾವು ಆರಾಮದೇವಿ. ಬರ್ರಿ ಒಳಗ್. ರೀ, ಕೌಸಲ್ಯ ಸರ್ ಬಂದಾರ ನೋಡ್ರಿ.
ಹೌದನ? ಯಾಕಂತ?
ಗೊತ್ತಿಲ್ರಿ, ಬಂದಾರ್ರಿ.
ಹೌದನ? ಆರಾಮ್ರಿ ಸರ?
ಆರಾಮದೇವ್ರಿ, ನೀವ್ರಿ?
ನಾವು ಆರಾಮದೇವ್ ನೋಡ್ರಿ. ಏನ್ರಿ ಬಾಳ ದಿನಕ್ಕೆ ಈ ಕಡೆ ಬಂದ್ರಿ?
ಕೌಶಲ್ಯ ಸಾಲಿನೂ ಬಿಡಿಸ್ಬಿಟ್ರಲ್ರಿ, ಯಾಕ್ರಿ?
ಅದರಿ, ನಾವು ಮದ್ವಿ ಮಾಡತ್ತಿದ್ದೀವ್ರಿ, ಅದ್ರ ಸಂಬಂಧ ಶಾಲಿ ಬಿಡ್ಸೇವ್ರಿ.
ಇಷ್ಟ್ರಾಗ ಯಾಕ್ರಿ? ಸಣ್ಣಕ್ಕೆದಾವಲ್ರಿ ಆಕಿ ಇನ್ನರಿ.
ನಮ್ಮವ್ವ ಅದಾಳಲ್ರಿ, ಮದ್ವಿ ಮಾಡ್ ಮದ್ವಿ ಮಾಡ್ ಮದ್ವಿ ಮಾಡ್ ಅಂತ ಹೇಳಿ ಗಂಟ್ ಬಿದ್ದಾಳ್ರಿ, ಅದಕ್ರಿ ಮದ್ವಿ ಮಾಡತ್ತೇವ್ರಿ.
ಯಾವಾಗಲ್ರಿ? ಕಾನೂನ್ ಪ್ರಕಾರ ಬಾಲ್ಯ ವಿವಾಹ ಆಗತ್ರಿ, ಅದ್ ಮಾಡ್ಬಾರ್ದ್ರಿ.
ಅದ್ ಅದನ್ನಾರ ಯಾರ್ ನೋಡಕ್ ಬರ್ತಾರ್ರಿ? ಬಾಲ್ಯವ ಹೌದು ಅಲ್ಲೋ ಅಂತ ಹೇಳಿರಿ.
ದಂಡ, ಜೈಲಿಗೆ ಹೋಗೋದಾಗತ್ ನೋಡ್ರಿ ಮುಂದ್ರಿ.
ಮುಂದ್ ಬಂದಾಗ ನೋಡಿದ್ರ ಬಿಡ್ರಿ ಅದನ್ನ.
ನಾ ಹೇಳೋಷ್ಟ್ ಹೇಳೇವ್ರಿ, ಮುಂದ್ ನೀವ ಉಣ್ಬೇಕಾಗತ್ ನೋಡ್ರಿ.
ಆತು.
ಹೋಗಿ ಬರ್ತ.
ಹಾ ರೀ.
ಅಣ್ಣ, ಅಣ್ಣ.
ಬರ್ರಿ ಟೀಚರ್, ಆರಾಮ್ರಿ?
ಆರಾಮ್ರಿ, ನೀವ್ರಿ?
ನಾವು ಆರಾಮ್ರಿ. ಒಳಗ್ ಅದಾರ್, ಬರ್ರಿ, ಒಳಗ್ ಬರ್ರಿ.
ಅಣ್ಣಾರೇನ್ರಿ? ಕರಿ.
ರೀ ರೀ, ಇಲ್ಲಿ ಅಂಗನವಾಡಿ ಟೀಚರ್ ಬಂದಾರ ನೋಡ್ರಿ.
ಹೌದನ? ಈಗ ಬಂದ್ಯಾವ?
ಹಾ, ಈಗ ಬಂದೆ. ಆರಾಮನ?
ಆರಾಮದೇನ್ವಾ, ಕುಂದ್ರವಾ.
ಹಾ. ಹಿಂಗ ಕಡ್ಲೆ ನಾವ್ ಹೋಗ ಮುಂದ ಮ- ನಿನ್ ಮಗಳ್ ಮದ್ವಿ ಮಾಡಾತಿ ಅಂತಲ್ ಮತ್ತ.
ಹಾ, ಮಾಡತೇನ್ವಾ. ಅದ ನನ್ ನಿನ್ಗೂ ಗೊತ್ತಾಯ್ತಲ್ಲ, ನಮ್ಮ ಅವ್ವ ಅದಾಳಲ್ಲ, ಮದ್ವಿ ಮಾಡ್ ಮದ್ವಿ ಮಾಡ್, ನಾ ಸಾಯ ನಾ ಸಾಯ್ತೇನಿ, ಹಿಂದಿಲ್ಲ ನಾ ಸಾಯ್ತೇನಿ, ಮದ್ವಿ ಮಾಡ ಅಂತ ಅನ್ನಕತ್ತಿದ್ಲ. ಅಷ್ಟ್ರಾಗ ನಮ್ ತಂಗಿನೂ ಬಂದ್ ಕೇಳೋದ್ಲ, ಮದ್ವಿ ಮಾಡೋಣ ಅಂತ ಹೇಳಿ, ಹಂಗಾಗಿ ಮಾಡತ್ತೇವಿ.
ಅವ್ರ ಹಳೆ ಮುದ್ಕ್ಯಾರ, ಅವ್ರಿಗೇನು ಗೊತ್ತೇ ಇರಂಗಿಲ್ಲ. ಹಳೆ ಕಾಲದ ಹಳೇದು. ಈಗ ಕಾನೂನ್ ಬಂದೈತಲ್ಲ ಮತ್ತ, ಬಾಲ್ಯ ವಿವಾಹ ಅಂತೇಳಿ.
ಮತ್ತ ಆಕಿನೂ ಹಳೆ ಕಾಲದಾಗ ಅಂತ ಹೇಳಿ ನಾವ್ ಸುಮ್ ಕುಂದ್ರಾಕ್ ಬರುದಿಲ್ಲ. ಆಕಿ ನಿನ್ ಹಿಂದಿಲ್ಲ ನಾ ಸಾಯಕದಳ, ಆಕಿನೂ ನೋಡ್ ಸಾಯ್ಬೇಕನ್ನೋ ಆಸೆ ಐತಲ್ಲೋ.
ನಿನಗ್ ಮತ್ ಶಿಕ್ಷೆ ಆಕೈತಲ್ಲ ನಾಳೆ ಮ- ಮದ್ವಿ ಮಾಡೋ ಮುಂದ ಮೂರ್ ಲಕ್ಷ ರೂಪಾಯಿ ದಂಡ, ಎರಡ್ ಸಾವಿರ ರೂಪಾಯಿ, ಎರಡ್ ವರ್ಷ ದಿನ ಮತ್ ಜೈಲೊಳಗ ಇರ್ಬೇಕಾಕೈತಲ್ಲ ನೀನ.
ಅವಾಗ ಅವ್ರ ಗೊತ್ತಾಗುದಿಲ್ಲ, ಗೊತ್ತಾಗ ಬಂದಾಗ ನೋಡಿದ್ರಾತ.
ಅಕಸ್ಮಾತ್ ಗೊತ್ತಾತಂದ್ರ?
ನೋಡಿರಾತ ಮುಂದ.
ಆ, ನಾ ಹೇಳುವಷ್ಟ್ ಹೇಳೇನಾ, ನಾ ಮತ್ ಹೋಗ್ ಬರ್ತೇನೆ.
ಆತು.
ಏ ಕಮಲಾ,
ಹಾ ಏನ್ರಿ?
ಏನಿಲ್ಲ, ಆ ಸರು ಬಂದ್ ಹೇಳೋದ್ರ ಅದೇನ ಮಹಾ ಎರಡ್ ವರ್ಷ ಜೈಲ್ ಅಂತ, ಮೂರ್ ಲಕ್ಷ ರೂಪಾಯಿ ದಂಡ ಅಂತ ಆ ಟೀಚರು ಬಂದ್ ಹೇಳೋದ್ರ. ಅದಕ್ಕ ಬ್ಯಾರೆ ಯಾರಿಗೂ ಸುದ್ದಿ ಹಚ್ಚುದ್ ಬೇಡ. ನಿನ್ ಕುಟುಂಬದಾಗ ನಾಲ್ಕ್ ಮಂದಿ ನೀ ಕರಿ, ನನ್ ಕುಟುಂಬದಾಗ ನಾಲ್ಕ್ ಮಂದಿ ನಾ ಕರ್ತೀನಿ. ಮನ್ಯಾಗ ಮದ್ವಿ ಮಾಡಿ ಮುಗಿಸ್ಬಿಡುನಂತ, ಯಾರಿಗೂ ಗೊತ್ತಾಗ್ಲಂಗ.
ಹಾ ಆತ್ ತಗೋರಿ.
ಹಂಗಾರ್ ಪುರೋಹಿತ್ರನ ಹೋಗಿ ಆ, ಮದ್ವಿ ಡೇಟ್ ತಿಳ್ಕೊಂಬ ಹೋಗು.
ಹಾ ರೀ. ಸ್ವಾಮ್ಯಾರ ಸ್ವಾಮ್ಯಾರ.
ಓ ಕಳ್ಳೋ ಬಂದಿ, ಬಾಳ್ ದಿವ್ಸಕ್ ಬಂದಲ್ಲ.
ಹಾ ರೀ. ಮಗಳ್ ಮದ್ವಿದ ಮುಹೂರ್ತ ಕೇಳಿದ್ರಾತಂತ ಬಂದಿವ್ರಿ.
ಇಟ್ ಚೆನ್ನಾಗಿದ್ದಾಗ ಹಾ ಕುಂದ್ರ ಅಂತ.
ಹಾ ರೀ.
ಶುಕ್ರವಾರ ಇಪ್ಪತ್ತಾರನೇ ತಾರೀಕಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಚಲೋ ಮುಹೂರ್ತ ಐತ್ ನೋಡ್ರ.
ಹಾ ಆತ್ ತಗೋರಿ ಸ್ವಾಮ್ಯಾರ, ನೀವು ಬರ್ರಿ ಮದ್ವಿ.
ಹ್ಞೂ
ನೀವ ನಿಂತ್ ಮಾಡ್ಸುದ್ ನೋಡ್ರಿ.
ಹ್ಞೂ ತಗೋ.
ರೀ ರೀ.
ಏನಾತ ಕೇಳ್ಕೊಂಬಂದೆನ?
ಹಾ ಕೇಳ್ಕೊಂಡ್ ಬಂದ್ರಿ. ಏನ ಶುಕ್ರವಾರ ಇಪ್ಪತ್ತಾರನೇ ತಾರೀಕು ಹನ್ನೆರಡ್ ಗಂಟೆಕ ಚಲೋ ಮುಹೂರ್ತ ಐತಂತ್ರಿ.
ಹೌದನ? ಲಘುನ ಸಿಕ್ಕೇತ್ ಬಿಡು, ಚಲೋನ ಆತ. ನಾನು ತಂಗಿ ಫೋನ್ ಮಾಡಿ ಹೇಳ್ತೇನೆ, ಲಘು ಬರಾಕ ಮದ್ವಿ ಮಾಡ್ಬಿಡುನಂತ.
ಹಾ ಆತ್ ತಗೋರಿ.
ಹ್ಮ್ ಜಗ್ಬೇಡ ಅವಿ.
ಹಲೋ, ಟ್ರಿನ್ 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 ಟ್ರಿನ್.
ಹಲೋ,
ಹಲೋ, ಏನ್ ಮಾಡತ್ತೀವ?
ಏನಿಲ್ಲ ನೋಡಣ್ಣ, ಮದ್ವಿ ತಯಾರ್ ಮಾಡತ್ತಿದ್ದೀವಿ.
ಹೌದನ? ಅಕ್ಕಿ ಕಮಲಾ ಹೋಗಿ ಮದ್ವಿ ಡೇಟ್ ಕೇಳ್ಕೊಂಬಂದಾಳ. ಹಂಗಾಗಿ ಹಂಗಾಗಿ ಆ, ಶುಕ್ರವಾರ ಇಪ್ಪತ್ತಾರನೇ ತಾರೀಕಿಗೆ ಹನ್ನೆರಡು ಗಂಟೆ ಚಲೋ ಮುಹೂರ್ತ ಐತಂತ, ಲಘು ಬಂದ್ಬಿಡು ಅಂತೆ. ಲಘು ಬರ್ವಾ ಹಂಗಾರ.